ಹಾಯ್ ಫ್ರೆಂಡ್ಸ್, ನಿಮಗೆ ಜನರಲ್ ಪ್ರಾಪರ್ಟಿ ಚಿತ್ರದುರ್ಗ ನಿಯರ್ ಬೈ ಹತ್ತು ಎಕರೆ ತೋರಿಸ್ತಾ ಇದ್ದೀನಿ. ಹತ್ತು ಎಕರೆ ಇದು ಸ್ವಲ್ಪ ಗಿಡ ಮರ ಬೆಳೆದಿದೆ, ನಿಮ್ಗೆ ಆ ಥರ ಕಾಣಿಸುತ್ತೆ. ಇಲ್ಲಿ ಒಳ್ಳೆ ವಾಟರ್ ಸೋರ್ಸು, ತುಂಬ ಒಳ್ಳೆ ವಾಟರ್ ಸೋರ್ಸ್ ಏರಿಯಾ ಇದು. ನೋಡಿ, ಇಲ್ಲಿಂದ ಅಲ್ಲಿಂದ ಇಲ್ಲಿಂದ ಸುಮಾರು ಎಂಟು ಎಕರೆ ಜಮೀನು ನಿಮಗೆ ಇದೇ ಥರ ಭೂಮಿ ಸಿಗುತ್ತೆ. ಇದೇ ಥರ ಭೂಮಿ, ಇದೆಲ್ಲ ಗೊಬ್ಬರ. ಬನ್ನಿ ಪ್ರಸನ್ನ ಅವರೇ, ಅದು ಗೊಬ್ಬರ ತೋರಿಸಿ, ಗೊಬ್ಬರ ತೋರಿಸಿ. ಭೂಮಿಯಲ್ಲಿ ಯಾವ ಥರ ಗೊಬ್ಬರ ಬಂದು ಕುಂತಿದೆ ಇಲ್ಲಿ ನೋಡಿ, ತೋರಿಸಿ ನೋಡಿ. ಈ ಥರ ಹಿಡ್ಕೊಂಡ್ರೆ ಹಿಂಗಿದೆ ಗೊಬ್ಬರ ನೋಡಿ, ಯಾವ ಥರ ಇದೆ. ಇದೆಲ್ಲ ಒಳ್ಳೆ ಗೊಬ್ಬರ ಬಂದು ಕುತ್ಕೊಂಡ್ಬಿಟ್ಟಿದೆ. ಒಳ್ಳೆ ಭೂಮಿ, ಒಳ್ಳೆ ವಾಟರ್ ಸೋರ್ಸ್ ಇರೋಂಥ ಭೂಮಿ ಇದು. ನಾಲ್ಕು ಕಡೆ ಒಳ್ಳೆ ವ್ಯೂ ಇದೆ ಇಲ್ಲಿ ನೋಡೋದಕ್ಕೆ. ನೋಡಿ, ಚಿಕ್ಕದಾಗೆಲ್ಲ ಚಿಕ್ಕ ಚಿಕ್ಕದಾಗೆಲ್ಲ ಬೆಟ್ಟ ಇದೆ. ಇದರಲ್ಲಿ ಈ ಜಮೀನಲ್ಲಿ ಒಂದು ಕಲ್ಲಿಲ್ಲ ನಿಮಗೆ ನೋಡೋದಕ್ಕೆ, ಒಂದು ಕಲ್ಲಿಲ್ಲ ನಿಮಗೆ. ಇದೆಲ್ಲ ಸುತ್ತಮುತ್ತ ಒಳ್ಳೆ ಅರಣ್ಯ ಪ್ರದೇಶ ಇದ್ದಂಗಿದೆ. ಪಕ್ಕದಲ್ಲೇ ಊರು, ವಿಲೇಜ್, ಓನ್ಲಿ ನಿಮ್ಗೆ ಒಂದು ಕಿಲೋಮೀಟ್ರ್ ಅಷ್ಟೇ ಈ ಜಮೀನ್ವರೆಗೂ. ಒಳ್ಳೆ ನಿಮಗೆ ತ ಒಳ್ಳೆ ರೋಡ್ ಇದೆ ನಿಮಗೆ ಬರೋದಕ್ಕೆ. ತಾರ್ ರೋಡಿಂದ ಒಳಗಡೆ ಬರೋದಕ್ಕೆ ಎಂಟುನೂರು ಮೀಟ್ರ್ ಅಷ್ಟೇ ಮಣ್ಣಿನ ಒಳಗೆ ಬರಬೇಕು. ಆಮೇಲೆ ಈ ನಿಮಗೆ ಉತ್ತಮವಾದಂಥ ಮಣ್ಣಿರೋಂಥ ಒಂದು ಭೂಮಿ ಸಿಗುತ್ತೆ, ಒಳ್ಳೆ ನೆಗೋಷಿಯಬಲ್ ರೇಟಲ್ಲಿ ಸಿಗುತ್ತೆ. ಜನರಲ್ ಪ್ರಾಪರ್ಟಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನೋಡಿ ಯಾವ ಥರ ಇದೆ, ಎಲ್ಲ ಹೊಂಗೆ ಮರ ಎಲ್ಲ ಬೆಳೆದಿದೆ. ನೀರಿನ ಆಕರ್ಷಕ ಜಾಸ್ತಿ ಇರೋದ್ರಿಂದ ಒಳ್ಳೆ ಗೊಬ್ಬರ ಆಗಿದೆ ಭೂಮಿ, ಒಳ್ಳೆ ಸಮತಟ್ಟವಾಗಿದೆ. ಇಲ್ಲೇನು ಅವ್ರು ಕೆಲಸ ಮಾಡೋಂಗಿಲ್ಲ. ಇದು ಓನರೇ ಇದೆಲ್ಲ ಕಂಪ್ಲೀಟ್ ಗಿಡಗಳೆಲ್ಲ ಕೀಳಿಸಿ ಕೊಡ್ತಾರೆ ನಿಮಗೆಲ್ಲ, ನೀಟಾಗಿ ಮಾಡಿ ಭೂಮಿ ಎಲ್ಲ ಉಳುಮೆ ಮಾಡಿ ನೀಟಾಗಿ ನಿಮ್ಗೆ ರೆಡಿ ಮಾಡಿಕೊಡ್ತಾರೆ. ಒಳ್ಳೆ ನೆಗೋಷಿಯಬಲ್ ರೇಟಲ್ಲಿ ಆಗುತ್ತೆ. ನಿಯರ್ ಬೈ ಚಿತ್ರದುರ್ಗ. ಒಳ್ಳೆ ನೆಗೋಷಿಯಬಲ್ ಅಂದರೆ ನೆಗೋಷಿಯಬಲ್, ಒಳ್ಳೆ ರೇಟಲ್ಲಿ ಆಗುತ್ತೆ. ಭೂಮಿ ಬೇಕು ಅನ್ನೋರಿಗೆ ಹತ್ತು ಎಕರೆ ಜನರಲ್ ಪ್ರಾಪರ್ಟಿ.